ನನ್ನಿಂದ ಸುಮ್ಮನೆ ಅಪ್ಪನೂ ಋತು ಅಕ್ಕ ಗುಂಡ ಎಲ್ಲರ ಜಗಳ ಆಡಂಗಾಗುತ್ತೆ. ಆ ಋತು ಅಕ್ಕ ಅಪ್ಪನ ಮೇಲೆ ಬೇಜಾರು ಮಾಡ್ಕೊಂಬಂತೆ, ಬಸಣ್ಣ ಮಾಮ ನಿನ್ನ ಬುದ್ಧಿ ಹೇಳಿ ಕಳ್ಸಲ್ಲ ಬಸಣ್ಣ ಮಾಮ ಅಂತೈತೆ. ಅದಕ್ಕೆ ನಾನು ಸುಮ್ಮನೆ ಹೋಗ್ಬಿಡ್ತೀನಿ. ಹ್ಮ್, ಗುಂಡ ಗುಂಡ.
ಏನು ಗಗನಕ್ಕ?
ನಾನು ಸುಮ್ಮನೆ ಹೋಗ್ಬಿಡ್ತೀನಿ ಊರಿಗೆ. ಯಾಕೆ ಸುಮ್ಮನೆ ಈಗ ಚೆನ್ನಾಗಿದ್ದಾರೆಲ್ಲನ ಸುಮ್ಮನೆ ಜಗಳ ಆಡಂಗಾಗುತ್ತೆ. ಆ ಋತು ಅಕ್ಕ ನೋಡು ಬೇಜಾರ ಮಾಡ್ಕೊಂಡೈತೆ. ಹ್ಮ್, ಬರೋದು ಮನೆ ಹತ್ರ ಬಂದೇ ಇಲ್ಲ, ಬೇಜಾರ ಮಾಡ್ಕೊಂಡು ಬಂದೇ ಇಲ್ಲ. ದಿವ್ಸಕ್ಕೆ ಒಂದು ಸತಿ ಆದರೂ ಎರಡು ಸತಿ ಆದರೂ ಇಷ್ಟೊತ್ತಿಗೆ ಒಂದು ಎರಡು ಸತಿ ಆದರೂ ಬರೋದು. ಆ ಹುಡುಗರಾದರೂ ಬರೋವು, ಆ ಹುಡುಗರು ಬಂದಿಲ್ಲ, ಋತು ಅಕ್ಕನೂ ಬಂದಿಲ್ಲ. ಋತು ಅಕ್ಕ ಬೇಜಾರ ಮಾಡ್ಕೊಬಿಟ್ಟೈತೆ ನನ್ನ ಮೇಲೆ. ಅದಕ್ಕೇನೆ ಸುಮ್ಮನೆ ಹೋಗ್ತೀನಿ ನಾನು. ನನ್ನಿಂದ ತಾನೇ ಎಲ್ಲರಿಗೂ ಸಮಸ್ಯೆ. ನೀವೆಲ್ಲರೂ ಚೆನ್ನಾಗಿರೋರು ಚೆನ್ನಾಗಿರ್ರಿ. ಈಗ ಮ್, ಅದೃಷ್ಟ ನೀವು ಎಲ್ಲರೂ ಅಪ್ಪ ಎಲ್ಲರೂ ಚೆನ್ನಾಗಿರಿ, ಚಿಕ್ಕಮ್ಮ ಎಲ್ಲರೂ ನೀವು ಚೆನ್ನಾಗಿರ್ರಿ. ಯಾಕಂದ್ರೆ ನಾನು ಇವತ್ತು ಇರ್ತೀನಿ, ನಾಳೆ ಕೊಯ್ ಹೋಯ್ತೀನಿ. ಅಕ್ಕಪಕ್ಕದಾಗ್ಲ ಇರೋರು ನೀವು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಾನು ಹೋಗ್ತೀನಿ.
ತೋ ಸುಮ್ಮನಿರಕ್ಕ, ನೀನು ಋತು ಅಕ್ಕ ಏನು ಬೇಜಾರ ಮಾಡ್ಕೊಂಬ, ಸುಮ್ಮನಿರು. ನೀನು ಹೋದ್ರೆ ಇವಾಗ ಎಷ್ಟು ಸದ್ರ ತಕೊಂಬಂದು ನಿನ್ನ. ಅಯ್ಯೋ, ಈ ಪಾಟಿ ಹಾರಾಡ್ತಿದ್ಲು ಬಂದ್ಲು ಅಂತೇಳಿ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಆಮೇಲೆ ಅವನ ಹತ್ರ ಅನ್ನಿಸ್ಕೋಬೇಕಾಗುತ್ತೆ ನೀನು. ಸುಮ್ಮನಿರು, ಏನು ಬೇಡ. ಬಾಯಿಗೆ ಬಂದಂಗೆ ಅಷ್ಟೊಂದೆಲ್ಲ ನಾನು ನಮ್ಮ ಎದುರಿಗೇನೆ ಮಾತಾಡ್ತಾ ಇದ್ದಾರೆ ಅವರು ಅಂದಮೇಲೆ ಅವ್ರಿಗೆ ಎಷ್ಟಿರಬೇಡ. ಹಾಂ, ಋತು ಅಕ್ಕ ಹೇಳುತ್ತೆ, ನೀನು ನೋವು ಅನ್ಭವಿಸೋಳು. ಅಯ್ಯ, ಯಾರೋ ಇದು ಮಾಡ್ತಾರೆ ಅಂತ ಹೇಳಿ ನೀನು ಯಾಕೆ ಇದನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನಿರು. ಋತಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರೆ ಅವಕ್ಕ ಎಲ್ಲ ಸರಿಯಾಗುತ್ತೆ. ನಮ್ಮ ತಗೇನೆ ಯಾವತ್ತೂ ಅವಕ್ಕ ಬೇಜಾರು ಮಾಡ್ಕೊಂಬದಾಗಲಿ ಮಾತು ಬಿಡೋದಾಗಲಿ ಅದೆಲ್ಲ ಮಾಡಿಲ್ಲ.
ಅಲ್ಲ, ಯಾಕೆ ಸುಮ್ಮನೆ ನನ್ನಿಂದ ನಿಮಗೆಲ್ಲ ಯಾಕೆ ತಂದ್ರೆ ಅಂತ, ಚೆನ್ನಾಗಿರೋರು ಚೆನ್ನಾಗಿರ್ಬೇಕು ನೀವು ಅಂತ ನಾನು ಸುಮ್ಮನೆ ಯಾಕತ್ತ ಹೋಗ್ತೀನಿ ಬಿಡು. ನೀ ಅಸ್ತೀನಿ ಇದ್ರು ಇರೋದು ತಪ್ಪಲ್ಲ. ಯಾಕೆ ನಾನಾಗಿ ನಾನು ಬಂದಿದ್ದೀನಿ, ಹೋಗ್ತೀನಿ ಅತ್ಲಾಗೆ.
ಎಲ್ಲಿಗೆ ಹೋಗೋದು ಗಗನಮ್ಮ?
ಏನನ್ನ ಹೋಗ್ಬಿಟ್ರೆ ಅವ್ನು ಅವ್ನು ಏನಿಲ್ಲ, ಹೆಂಗೆ ಮಾತಾಡ್ತಾನೆ ಗೊತ್ತೇ? ಹೋಗಿದ್ದಲ್ಲೇ ಬಂದಿದ್ಯಾ ಅಂತ ಕೇಳ್ತಾನೆ. ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ನಾನು ತಗ ಅನ್ನಿಸ್ಕೊಂಬಕ್ಕೆ ಹೋಗ್ತೀಯ ನೀನು ಗಗನಕ್ಕ? ಬೇಡ ನೋಡಪ್ಪ ಗಗನಕ್ಕ, ನಾನು ಊರಿಗೆ ಹೋಗ್ತೀನಿ. ಸುಮ್ಮನೆ ಯಾಕೆ ಋತು ಅಕ್ಕ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಂಬತ್ತೆ? ಯಾಕೆ ಸುಮ್ಮನೆ ನೀವು ಚೆನ್ನಾಗಿರ್ರಿ ಅಕ್ಕಪಕ್ಕದಾಗೆ ಅಂತ ಹೇಳ್ತಾ ಇದ್ದೆ. ಅಲ್ಲ, ನೀನು ಹೋಗೋದು, ಆಮೇಲೆ ಅವನು ನಿನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಏನು ಬೇಡ, ಸುಮ್ಮನಿರು. ಅವನಾಗಿ ಅವ್ನು ಕ ಬಂದು ಕರ್ಕೊಂಡು ಹೋಗೋವರೆಗೂ ನಾವು ಕಳ್ಸಲ್ಲ ಅಂತ ಹೇಳಿದೀವಲ್ಲ, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಆ ಋತು ಅಕ್ಕ ಏನೋ ಮಾತಾಡ್ತೈತೆ, ಸುಮ್ಮನಿರು. ಆ ಋತು ಅಕ್ಕ ಮಾತಾಡ್ತು ಅಂತ ನೀನು ಯಾಕೆ ಅಷ್ಟೊಂದೆಲ್ಲ ತಲೆಗಚ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನಿರು, ತಲೆ ಕೆಡಿಸ್ಕೋಬೇಡ.
ಏ ಬೇಡ ಕಣಮ್ಮ, ಅವ್ನು ಇಷ್ಟೊಂದೆಲ್ಲ ಮಾತಾಡೋಗಿರೋನು ಇಷ್ಟೆಲ್ಲ ಆಗೈತೆ ಅಂದಮೇಲೆ ನಿನ್ನ ಅಲ್ಲಿ ಭಾಳ ಕೊಡಲ್ಲ ಅವನು. ಏನು ಬೇಡ ಕಣಮ್ಮ, ಹೋಗ್ಬೇಡ.
ಅಲ್ಲ ಕಣಪ್ಪ, ಸುಮ್ಮನೆ ಯಾಕತ್ತ ಹಿಂಗೆ ನೋಡೋ ಋತು ಅಕ್ಕ ಪಾಪ ಯಾವ ಸತಿ ಬರೋದು, ಆ ಹುಡುಗರು ಬರೋವು, ಆ ಹುಡುಗರ್ನು ಕಳಿಸಿಲ್ಲ, ಋತು ಅಕ್ಕನೂ ಬಂದಿಲ್ಲ, ಬೇಜಾರ ಮಾಡ್ಕೊಂಡೈತೆ. ಬಸಣ್ಣ ಮಾಮ ನೋಡು ನೀನು ಕಳಿಸಲ್ಲ, ಬುದ್ಧಿ ಹೇಳಲ್ಲ ಅಂತೇಳಿ ನಿನ್ನ ಮೇಲೆ ಬೇಜಾರ ಮಾಡ್ಕೊಂಡೈತೆ.
ಅದೆಲ್ಲ ಏನಿಲ್ಲ, ಸುಮ್ಕಿರು. ಋತ ಮೇಲನ ಸರಿ ಹೋಗುತ್ತೆ. ಅದು ಹಂಗೆ ಆತನ ಒಂದಿಷ್ಟು ಸಮಸ್ಯೆ ಆದಾಗ ಸುಮ್ಮ ಬೇಜಾರು ಮಾಡ್ಕೊಂಬತ್ತ ಆಮೇಲೆಲ್ಲ ಸರಿ ಹೋಗುತ್ತೆ, ಚೆನ್ನಾಗಿರುತ್ತೆ. ಅದೇನು ಹಂಗಲ್ಲ ಏನಿಲ್ಲ, ಅದೇನು ಅಂಥವೆಲ್ಲ ಮನಸ್ಸನ್ನ ಇಕ್ಕೊಂಬಕ್ಕೋಲ್ ಸಣ್ಣ ಪುಟ್ಟವೆಲ್ಲ ಚೆನ್ನಾಗಿರುತ್ತೆ. ಆಕ ಬಂದಿಲ್ಲ ಹುಡುಗರು ಪಡ್ಗುರು, ಅದೇ ಅವ್ರು ಬೇರೆ ಹೆಣ್ಣು ಹುಡುಗರು ಬಂದಿದ್ವಲ್ಲ, ಯಾತನ ಮಾಡಿದ್ರಲ್ಲ, ಅದಕ್ಕೆ ಬಂದಿಲ್ಲ. ಅವರೆಲ್ಲರೂ ಮೂವರು ಬಂದಿದ್ರು.
ಅವರೆಲ್ಲನ ಅದಕ್ಕಾಗಿನ ಬರೋಕ್ಕಾಗಿಲ್ಲ. ಹಾಂ, ಅವಳು ಇವಳು ಸುಗುಣಮ್ಮನೂ ಅರುಣಮ್ಮ ವರುಣಮ್ಮ ಎಲ್ಲರೂ ಬಂದಿದ್ರು, ಅದಕ್ಕೆ ಬರೋಕ್ಕಾಗಿಲ್ಲ ಬಿಡು. ಇಲ್ಲಾಂದ್ರೆ ಬೋರದು ಅದೇ ರಾಗ ಅಂಥದ್ರಾಗೆಲ್ಲ ಏನಿಲ್ಲ. ಏನು ಒಟ್ನಲ್ಲಿ ನಿನ್ನ ಜೀವನ ಚೆನ್ನಾಗಿರ್ಬೇಕಮ್ಮ, ನೀನು ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ?
ಅಲ್ಲ, ನನ್ನಿಂದ ಪಾಪ ನೀವು ಚೆನ್ನಾಗಿರೋರು ಮಾತು ಬಿಟ್ಟು ದೂರ ಆಗಂಗಾಗುತ್ತೆ ಅಂತ ಹೇಳಿ. ಯಾಕಪ್ಪ ಏನಾಯ್ತು?
ಊರಿಗೆ ಹೋಗ್ತೀನಿ ಅಂತ ಹೇಳ್ತೈತೆ. ಹೋಗ್ತೀನಿ ಸುಮ್ಮನೆ ಯಾಕೆ ಋತು ಅಕ್ಕ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಂಬತ್ತೆ, ನಿಮ್ಮನ್ನು ಮಾತಾಡ್ಸಲ್ಲ, ಅದಕ್ಕೆ ನೀವು ಚೆನ್ನಾಗಿರ್ರಿ ಅಕ್ಕಪಕ್ಕದಾಗಿರೋರು, ಅದಕ್ಕೆ ನಾನು ಹೋಗ್ತೀನಿ ಊರಿಗೆ ಅಂತ ಕೂತ್ಕೊಂಡೈತೆ. ಅದಕ್ಕೆ ಸುಮ್ಮನಿರಕ್ಕ, ನೀನೇನೋ ನಿಮಗೆ ಹೋಗಿದ್ದೀಯ ಅಂದ್ರೆ ಅವ್ನ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತ ನಾನು.
ಆ ಋತು ಅಕ್ಕ ನೋಡು ನಮ್ಮ ಮೇಲೆ ಹಂಗೆ ಹೆಂಗೆ ಮಾತಾಡುತ್ತೆ, ಹೆಂಗೆ ಸಿಟ್ಟು ಮಾಡ್ಕೊಂಬತ್ತೆ. ನಾವು ಮತ್ತೆ ಮಾತಾಡಿದಕ್ಕೆ ಮಾತಾಡಿದ್ವಿ, ನಮ್ಮ ಮಾಮ ಮತ್ತೆ ಅವನ್ ತಗೊಂಡ್ ನಿಸ್ಕೋಬೇಕಾ ಚಿಕ್ಕ ಚಿಕ್ಕಂತಾಗೆ? ಆ ಋತು ಅಕ್ಕ ಹಂಗೆ ಹೇಳು, ನಮ್ಮದೇ ತಪ್ಪು ಅಮ್ಮಂಗೆ ಮಾತಾಡುತ್ತೆ. ಅಲ್ಲ, ನಾವೇನಾನೋ ತಪ್ಪು ಮಾಡಿದ್ರೆ ಬಿಡು ಅನ್ಬೋದು, ನಾವೇನು ತಪ್ಪು ಮಾಡಿದೀವಿ? ನೀವು ಎಲ್ಲರೂ ಮರ್ಯಾದೆ, ಅವ್ನು ಮತ್ತೆ ಮರ್ಯಾದೆ ಕೊಡ್ತಾನ? ಹಾಂ, ಅಲ್ಲ ನಾನು ಕೇಳೋದು, ಅವ್ನು ಮರ್ಯಾದೆ ಕೊಡ್ತಾನ? ಅವ್ನು ಕೊಡಲ್ಲ ತಾನೆ. ಅವ್ನು ಮರ್ಯಾದೆ ಕೊಡಲ್ಲ ಅಂದಮೇಲೆ ನಾವು ಕೊಡಲ್ಲ. ಮರ್ಯಾದೆ ಕೊಟ್ಟು ಮರ್ಯಾದೆ ಉಳಿಸ್ಕೋಬೇಕು, ಅದು ಮುಖ್ಯ. ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ನಮ್ಮ ಮಾಮನ ಏನತ್ತಾನ ಅಂತಂದರೆ ಮಾತಾಡಿದ್ರೆ ಅದು ಸರಿನಾ? ಹಾಂ, ಹೇಳು ಗಗನ ಅಕ್ಕ ನೀನೇನೆ. ಆ ಋತು ಅಕ್ಕ ಹೆಂಗೆ ಮಾತಾಡುತ್ತೆ? ಹಾಂ, ನನಗೂ ಭಾಳ ಬೇಜಾರಾಗ್ಬಿಡ್ತಿದ್ಯೇನಪ್ಪ, ಎಲ್ಲರಿಗೂ ಹಿಂಗೆ ಬೈತೈತೆ ಈ ಋತು ಅಕ್ಕ ಅಂತ.
ಏ ಬಿಡ, ಮತ್ತೆ ಯಾತ ಹೇಳೈತಿ, ತಿಳಿತೋ ತಿಳಿಲಿಲ್ವ ಏನೋ ಹೇಳೈತಿ. ನಾವೇನು ಋತಮ್ಮನ ಮೇಲೆ ಯಾವತ್ತು ನಾವು ಬೇಜಾರು ಮಾಡ್ಕೊಂಬಲ್ಲ, ನಮ್ಮ ಮೇಲೂ ಮಾಡ್ಕೊಂಬಲ್ಲ ಋತಮ್ಮ. ನಾವು ಯಾವಾಗಿಂದಲೂ ಹಿಂಗೆ ಇರೋದು, ನಾವೇನಿವತ್ತು. ಹ್ಞೂ.
ಎಲ್ಲ ಋತು ಅಕ್ಕನ ಮನೆಗೆ ಆಗೋಗೈತೆ, ಅದನ್ನ ನೆನೆಸ್ಕೋಬೇಕು, ಋತು ಅಕ್ಕನ ಮಾತು ಕೇಳಬೇಕು. ಯಾಕಂದರೆ ಅಕ್ಕ ಇವತ್ತು ನಮಗೆ ಒಳ್ಳೇದು ಮಾಡೈತಿ. ಅದೃಷ್ಟ ಇವತ್ತು ನಾನು ಇವತ್ತು ಈ ಮನೆಗೆ ಬಂದು ಹಿಂಗಿದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ಋತು ಅಕ್ಕನೇ ಕಾರಣ. ಅವತ್ತು ನಮ್ಮ ಚಿಕ್ಕಮ್ಮ ನನ್ನ ತಮ್ಮನಾಗಲಿ ನನಗಾಗಲಿ ಎಷ್ಟು ಹಿಂಸೆ ಕೊಡೋದು ಅದೆಲ್ಲ ನಾ ಹೇಳ್ಬಾರ್ದು ಇವತ್ತು. ಅವತ್ತು ನಾವು ಧೈರ್ಯ ತಗೊಂಡು ಇಷ್ಟು ಧೈರ್ಯವಾಗಿ ನಾವು ಇವತ್ತು ಜೀವನ ಮಾಡಿ ಮುಂದಕ್ಕೆ ಬಂದಿದ್ದೀವಿ ಅಂದರೆ ಅದಕ್ಕೆ ಋತು ಅಕ್ಕನೇ ಕಾರಣ. ಇವತ್ತು ಹಳೇದ ಮರಿಬಾರ್ದು, ಯಾವತ್ತೇ ಆಗಲಿ ಹಳೇದನ್ನ ನೆನಸ್ ನೆನಪು ಮಾಡ್ಕೋಬೇಕು. ನಮ್ಗೆ ಯಾರು ನಮ್ಮ ಕಷ್ಟಕ್ಕಾಗಿದ್ದಾರೆ ಅದನ್ನು ನೆನೆಸ್ಕೋಬೇಕು. ಅದೃಷ್ಟ ಇವತ್ತು ನಮ್ಮ ಋತು ಅಕ್ಕ ಆಗೈತೆ ಇಲ್ಲ ಅಂತಲ್ಲ, ಅಕ್ಕ ಹೇಳ್ದಂಗೆ ಕೇಳಬೇಕು. ಇವತ್ತು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಹೋಗ್ತೀನಿ ಬಿಡು. ಯಾಕೆ ಸುಮ್ಮನೆ ನಮ್ಮ ಅಕ್ಕ ಏನೋ ನಮ್ಮ ಒಳ್ಳೆ ಕೆಲಸಕ್ಕೆ, ಈಗ ನಾವು ಒಳ್ಳೇದು ಚೆನ್ನಾಗಿರೋದಕ್ಕೆ, ಗಂಡ ಹೆಂಡತಿ ಚೆನ್ನಾಗಿರಲಿ ಎಂಬ ಒಂದು ಕಾರಣಕ್ಕೋಸ್ಕರ ಹೇಳ್ತೈತೆ ಬಿಡು. ಈಗ ನಮ್ಮ ಅಕ್ಕ ಇನ್ನ ನಾ ಹೇಳೋದನ್ನ ನಾವು ತಪ್ಪಾಗಿ ತಿಳ್ಕೊಬಾರ್ದು. ಅವತ್ತು ನಮಗೆ ಹೇಳೋದನ್ನ ನಾವು ತಪ್ಪಾಗಿ ತಿಳ್ಕೊಂಡಿದ್ರೆ ಇವತ್ತು ನಾವು ಹಿಂಗಿರ್ತ ಇರೋಕೆ ಆಗ್ತಿರ್ಲಿಲ್ಲ. ಅವತ್ತು ನಾವು ಚಿಕ್ಕವರಿದ್ದಾಗ ಎಷ್ಟು ನಮ್ಮ ಕಷ್ಟಕ್ಕಾಗೈತೆ. ನಮ್ಮ ಗುಂಡುನ ಪಾಪ ಕರೆದು ಉಂಬಕ್ಕೆ ಇಕ್ಕೋದು, ಅದನ್ನ ನೆನೆಸ್ಕೋಬೇಕು ಇವತ್ತು. ಅದನ್ನ ನೆನೆಸ್ಕೊಂಡ್ರೆ ಕಣ್ಣ ನೀರು ಬರ್ತಾ ಹೋಗುತ್ತೆ. ಅಯ್ಯಪ್ಪ, ನಮ್ಮ ಚಿಕ್ಕಮ್ಮ ಇಕ್ತಿರ್ಲಿಲ್ಲ. ಅವ ಅಕ್ಕ ಪಾಪ ಕರೆದು ಪಲಾವ್ ಅದು ತಿಂಡಿ ಅದು ಹಾಕ್ಕೊಡೋದು, ಪಾಪ ತಿಂತಿದ್ವಿ ಅವ ಅಕ್ಕನ ಮನೆಯಾಗ. ಇವತ್ತು ಎಷ್ಟು ನೆನೆಸ್ಕೊಂಡ್ರು ಸಾಲದು. ಭಾಳ ಒಳ್ಳೆಯವ್ರು ಅವರೆಲ್ಲನ, ನಮಗೆ ಭಾಳ ಒಳ್ಳೇದು ಮಾಡೈತೆ ಋತು ಅಕ್ಕ. ಅವತ್ತು ಚಿಕ್ಕವರು ನಾವು ಧೈರ್ಯ ತಗೊಂಡು ನಮ್ಮ ಚಿಕ್ಕನ್ ನಮ್ಮ ಚಿಕ್ಕಮ್ಮನ ವಿರುದ್ಧ ನಾವು ತಿರುಗಿ ಬಿದ್ದು ಇವನಿಗೆ ಪಾಪ ಬೇಡ ಅಯ್ಯಪ್ಪ ಅಷ್ಟಿಷ್ಟು ಒದಿತಿರ್ಲಿಲ್ಲ ನಮ್ಮ ಚಿಕ್ಕಮ್ಮ. ನಮ್ಮ ಋತು ಅಕ್ಕನ ಮನೆಯಾಗ ಇತ್ಕೊಂಡು ಆ ಅಕ್ಕನ ಮಾತು ಕೇಳ್ಕೊಂಡು, ಆ ಅಕ್ಕ ಇರೋದಕ್ಕೆ ಅವಾಗ ನಮ್ಮ ಚಿಕ್ಕಮ್ಮ ಬಗ್ಗೈತಿಲ್ಲ ಅಂದ್ರೆ ಬೋಗ್ತಿರ್ಲಿಲ್ಲ. ಎಷ್ಟು ಅಯ್ಯನ್ಸ್ ಕೈಯಕ್ಕೆ ನೀರು ಒಯ್ದೈತೆ ನಮ್ಮನ್ನು. ಅಯ್ಯಪ್ಪ, ನಮಗೆಲ್ಲನ ಬರ ಎಳೆಯೋಕ್ಕೆಲ್ಲ ಬಂದಿತ್ತು ಗೊತ್ತೇ. ಅಷ್ಟೆಲ್ಲ ಅನುಭವಿಸಿದೀವಿ. ಅದಕ್ಕಾಗಿ ಋತು ಅಕ್ಕ ಮಾಡಿರೋದನ್ನ ನಾವು ಮರಿಬಾರ್ದು ಕಣೋ. ನಮ್ಗಿನ್ನೂವರೆಗೂ ಋತು ಅಕ್ಕ ಒಳ್ಳೇದೇ ಮಾಡಿರೋದು, ಇದು ನಮಗೆ ಒಳ್ಳೇದೇ ಮಾಡ್ತಿರೋದು ಅಂತ ಅನ್ಕೋಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹ್ಞೂ ನಾನು ಹಂಗೆ ಕುತ್ಕೊಂಡೆಲ್ಲ ಯೋಚನೆ ಮಾಡಿದೆ, ನನಗೆ ಹಂಗೆ ಅನ್ನಿಸ್ತು, ಋತು ಅಕ್ಕ ನಮ್ಮ ಒಳ್ಳೇದಕ್ಕೆ ತಾನೇ ಹೇಳ್ತಿರೋದು, ನಮಗೇನು ಕೆಟ್ಟದ್ದಾಗಲಿ ಅಂತ ಹೇಳ್ತಿಲ್ವಲ್ಲ, ಆ ಅಕ್ಕನ ಮಾತು ಯಾಕೆ ಮೀರಬೇಕು, ಆ ಅಕ್ಕ ನಮ್ಮ ಒಳ್ಳೇದು ಕೇಳ್ತಾ ಐತೆ ಅಂದ್ರೆ ನಾವು ಆ ಅಕ್ಕನ ಮಾತು ಕೇಳಬೇಕು ಅಂತ ನನ್ನ ಅಭಿಪ್ರಾಯ. ನನಗೆ ಹಂಗೆ ಅನ್ನಿಸ್ತು.
ಹೆಂಗಮ್ಮ ನಿನ್ನ ಇಷ್ಟ ನೋಡು, ನಮ್ಗೇನಾನ ಅಲ್ಲ ಋತು ಅಕ್ಕ ಒಳ್ಳೇದೇ, ನಾವು ಋತು ಅಕ್ಕ ನೆನೆಸ್ಕೊಂತೀವಿ. ಋತು ಅಕ್ಕನ ಮಾತ್ರ ನಾವು ಯಾವತ್ತೂ ಇದು ಮಾಡೋಕ್ಕೋಗಲ್ಲ, ಅಕ್ಕನ ಯಾವತ್ತೂ ಒಂದು ಮಾತು ಬೈಯೋಕ್ಕೋಗಲ್ಲ. ಇವತ್ತು ನಮ್ಮನೆ ಒಂದು ಮಾತು ಬೈದ್ರು ನಾವು ಋತು ಅಕ್ಕನ ತಿರ್ಗಿಸ್ ನಾವು ಯಾವತ್ತೂ ಮಾತಾಡಲ್ಲ. ಆದರೆ ಏನಂದ್ರು ಆ ನನ್ನ ಮಗ ಮಾಡಿರೋದನ್ನ ನೆನೆಸ್ಕೊಂಡ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ ಅಷ್ಟೇ. ಹೆಂಗೆ ಮಾತಾಡ್ತಾನೆ, ನಮ್ಮ ಅಪ್ಪಗೆ ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾನಲ್ಲ, ಅದೇ ನನಗೆ ಸಿಟ್ಟು. ಮಾಮ ಅಂಬೋದೊಂದಿಷ್ಟು ಮರ್ಯಾದೆ ಕೊಡಲ್ವಲ್ಲ, ಹೆಂಗೆ ಮಾತಾಡ್ತಾನಲ್ಲ ಬಾಯಿಗೆ ಬಂದಂಗೆ ಅಂತೇಳಿ ನನಗೆ ಅದೇ ಸಿಟ್ಟು.
ಈಗ ಅವರು ಮಾತಾಡ್ತಾವ, ನಾವು ಮಾತಾಡ್ಕೊಂಡು ಹಿಂಗೆ ಬೆಳೀತಾ ಹೋಗುತ್ತೆ. ಸುಮ್ಮನೆ ಯಾಕೆ ಅಂತ ನಾನು ಅಷ್ಟೇ ಹೋಗಿ ಮಾತಾಡ್ಸ್ಕೊಂಬತ್ತೀನಿ. ಋತು ಅಕ್ಕನ ಮಾತಾಡ್ಸಿಲ್ಲ, ಬಂದಿಲ್ಲ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಬತ್ತೀನಿ ಇವತ್ತು. ನಮ್ಮ ಋತು ಅಕ್ಕ ದೇವ್ರಿದ್ದಂಗೆ ಅವಕ್ಕೆ ಮಾಡಿರೋದು ನಮಗೆಲ್ಲ ಒಳ್ಳೆ ಕೆಲಸನೇ, ನಮ್ಗೆ ಯಾವತ್ತೂ ಕೆಟ್ಟದ್ದು ಬಯಸಿಲ್ಲ. ನಾವು ಚಿಕ್ಕರಿಂದಾಗಿಂದನೂ ಕೆಟ್ಟದ್ದು ಬಯಸಿಲ್ಲ. ಯಾಕೆ ಅದಕ್ಕೇನೆ ಇಂಥರ್ನ ನಾವು ಚೆನ್ನಾಗಿರ್ಬೇಕು, ಮರಿಬಾರ್ದು ನಮ್ಮ ಕಷ್ಟಕ್ಕಾಗಿರೋರ್ನ. ದೇವರು ಅಂತೂ ತನ್ನ ಕೊಟ್ಟವನಂತ ಇವತ್ತು ಮರಿಬಾರ್ದು. ಅವತ್ತಿನ ಬಡತನದಾಗೆ ನಾವು ಅನುಭವಿಸಿರೋ ಅಂಥ ಕಷ್ಟನ ನೆನೆಸ್ಕೋಬೇಕು. ಅವತ್ತು ನಮ್ಮ ಕಷ್ಟದಾಗ ಯಾರಾಗಿದ್ರು ಅಂತ ನೆನೆಸ್ಕೋಬೇಕು. ಹಂಗಾದ್ರೆ ದೇವರು ಮೆಚ್ಚೋದು ನಮ್ಮನ್ನು. ಇಲ್ಲ ಅಂತಂದರೆ ಅವನಿಗೆ ಗರ್ವ ಬಂದೈತೆ ಅಂತೇಳಿ ಎಲ್ಲ ಮುರಿಕ್ ಬಿಡ್ತಾನೆ ದೇವರು. ಯಾರಿಗೇ ಆಗಲಿ ಒಂದಿಷ್ಟು ಹಿಂದ್ಲದ್ ನೆನೆಸ್ಕೊಂಡ್ಲು ಹಿಂದ್ಲದ್ ನೆನೆಸ್ಕೊಂಡು ಹಿಂದದೆಲ್ಲ ಲೆಕ್ಕ ಹಾಕ್ಕೊಂಡು ಜೀವನ ಮಾಡಿದರೆ ಮಾತ್ರ, ಇಲ್ಲಾಂದರೆ ಆಗಲ್ಲ. ಅದಕ್ಕೇ ಗರ್ವ ಬಂದೈತೆ ಅಂತ ದೇವ್ರು ಮುರಿಕಕ್ಕಿಂತ ಮುಂಚೆಗೇನೆ ನಾವೇ ಅರ್ತ್ಕೊಂಡು ಚೆನ್ನಾಗಿರೋದು ನೋಡಬೇಕು.
ಏ ಸುಮ್ಮನೆ ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಹಂಗ ಮಾತಾಡ್ಸು ಹೋಗಿ ಋತಮ್ಮನ್, ನಾವು ಬೇಡ ಅಂಬಲ್ಲ, ಆದ್ರೆ ಊರಿಗೆ ಹೋಗೋದು ಬೇಡ ಅಂತ ನಾವು ಹೇಳೋದು.
ಅಲ್ಲ ನೀನು ಹೇಳ್ತೆ ಕಣಪ್ಪ ಊರಿಗೆ ಹೋಗೋದು ಬೇಡ ಅಂತ, ಆದರೆ ಇವಾಗ ನನಗೆ ಇರೋಕ್ಕಾಗ್ತಿಲ್ಲ. ಋತಾಕ ಹೇಳ್ತಿರೋದು ನಮ್ಮೊಳ್ಳೆ ಎತ್ಕಲ್ಲೆ ಅಂತ ಅನ್ನಿಸ್ತಾ ಐತೆ. ನಾನು ಅದಕ್ಕೆ ಹೋಗೋಣ ಅಂತಿದ್ದೆ, ಬಿಡು ನೋಡೋಣದಿಲ್ಲ ಒಂದ್ಸತಿ ಹೋಗಿ ನೋಡ್ತೀನಿ.
ಏ ಬೇಡ ಸುಮ್ಮನಿರ ಮತ್ತೆ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ, ಹೋಗು.
ಬೇಡ ಗಗನಕ್ಕ ಬೇಡ, ನೀನು ಎಷ್ಟು ನಾನು ನಾವು ಹೇಳೋದು ಕೇಳೋ ಹೋಗ್ಲೇ ಬೇಡ, ನೀನು ಹೋಗ್ಬೇಡ. ಹೋಗ್ಬಿಟ್ರೆ ಅವ್ನು ಇವಾಗ ಅದೇನೋ ಗಾಯ ವಾಸಿ ಆಗಿಲ್ಲ, ಸುಮ್ಮನೆ ಉರಿ ಎತ್ತದಂಗೆ ಆಗುತ್ತೆ. ನೋಡೋಣ ಒಂದ್ಸತಿ ಹೋಗಿ ನೋಡ್ತೀನಿ ಬಿಡು ಅದೃಷ್ಟ. ನಮ್ಮಪ್ಪನೂ ಋತು ಅಕ್ಕರೆಲ್ಲ ಚೆನ್ನಾಗಿದ್ರು, ಇವ್ರು ಚೆನ್ನಾಗಿರ್ಬೇಕು. ನನ್ನ ವಿಚಾರವಾಗಿ ಇವರು ಮನಸ್ತಾಪ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ನಿಜ ಇಷ್ಟ ಇಲ್ಲ. ಅದಕ್ಕೆ ನಾನು ಗಂಡನ ಮನೆಗೆ ಹೋಗೋಣ ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ನನ್ನ ತಮ್ಮ ನಮ್ಮಪ್ಪ ಬೇಡ ಅಂತ ಇದ್ದಾರೆ, ನೋಡೋಣ ಅದೆಲ್ಲ ಹೋಗೋಣ ಅಂತ ಇದ್ದೀನಿ, ನೋಡಬೇಕು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.